ಜಾತಕನು ಸುಖಜೀವನ ಸರ್ವಸಂಪನ್ನ ಗುಣಾದಿಗಳನ್ನು ಹೊಂದಬೇಕಾದರೆ ಲಗ್ನದಲ್ಲಿ ಶುಭಗ್ರಹರಿರಬೇಕು. ಎರಡು, ನಾಲ್ಕು, ಏಳು, ಹತ್ತನೇ ಮನೆಗಳಲ್ಲಿ ಪಾಪಗ್ರಹರಿರುವುದು, ಲಗ್ನವು ತ್ರಿವರ್ಗೈಕ್ಯದ ಉತ್ತಮಾಂಶದಲ್ಲಿದ್ದರೆ, ಅಂದರೆ ವರ್ಗಕುಂಡಲಿಗಳ ಮೂರು ಕುಂಡಲಿಗಳಲ್ಲಿ ಲಗ್ನಾಧಿಪತಿ ಉತ್ತಮಾಂಶದಲ್ಲಿರಬೇಕು. ಆದಿಯಲ್ಲಿ ಅಂತಹವರಿಗೆ ಆದಿಯಲ್ಲಿ ದುಃಖವಿರುತ್ತದೆ. ಅಂದರೆ ಪ್ರಾರಂಭ ಜೀವನದ ಪ್ರಾರಂಭದಲ್ಲಿ ದುಃಖವು, ಅನಂತರ ಸುಖ ಜೀವನವು ಲಭಿಸುತ್ತದೆ. ಲಗ್ನೇಶ ಲಗ್ನವನ್ನು ನೋಡಿದರೆ ಧನಿಕನೂ ಸುಖಿಯೂ ಆಗುತ್ತಾನೆ. ಲಗ್ನಕ್ಕೆ ಶುಭಗ್ರಹದ ದೃಷ್ಟಿಯಿದ್ದರೆ ಸುಖಮಯ ಜೀವನ. ಲಗ್ನಕ್ಕೆ ಪಾಪಗ್ರಹಗಳ ದೃಷ್ಟಿಯಿದ್ದರೆ ಕಷ್ಟ ಪರಂಪರೆಗಳನ್ನನುಭವಿಸುತ್ತಾನೆ. ಬಹುಶುಭರು ಲಗ್ನವನ್ನು ನೋಡಿದರೆ ರಾಜವೈಭವದ ಜೀವನ. ಮೂರು ಪಾಪಗ್ರಹರು ಲಗ್ನವನ್ನು ನೋಡಿದರೆ ಜೀವನವೆಲ್ಲ. ಲಗ್ನೇಶನು ಅತಿ ಬಲಿಷ್ಠನಾಗಿ ಅಶುಭ ಗ್ರಹಗಳ ಪ್ರಭಾವ ಇಲ್ಲದಿದ್ದರೆ, ಅಂದರೆ ಅಶುಭ ಗ್ರಹಗಳು ಲಗ್ನೇಶನನ್ನು ನೋಡಬಾರದು, ಲಗ್ನೇಶನ ಯುತಿಯಲ್ಲಿ ಅಶುಭ ಗ್ರಹಗಳು ಇರಬಾರದು. ಹೀಗಿದ್ದು ಲಗ್ನೇಶನು ಕೇಂದ್ರದಲ್ಲಿದ್ದು ಶುಭಗ್ರಹಗಳು ನೋಡಲ್ಪಟ್ಟರೆ ಮೃತ್ಯುವನ್ನು ಗೆದ್ದು ದೀರ್ಘಾಯುಷಿಯಾಗಿ ಬಹುಗುಣ ಸಂಪನ್ನ ಐಶ್ವರ್ಯಯುತನಾಗುತ್ತಾನೆ. ಯಾವ ಗ್ರಹದ ತ್ರಿಂಶಾಂಶದಲ್ಲಿ ರವಿ ಇರುತ್ತಾನೋ ಆ ಗ್ರಹದ ಸತ್ವ ರಜ ತಮಾದಿ ಗುಣಗಳಿಗೆ ಅನುಸಾರ ಜಾತಕನು ಪಡೆದಿರುತ್ತಾನೆ. ಇಲ್ಲಿ ಸಾತ್ವಿಕ ಗುಣವೆಂದರೆ ಬೆಳಕಿನ ಸುಖದ ವಿಚಾರದ ರೂಪವಾಗಿರುತ್ತದೆ. ರಜೋಗುಣವೆಂದರೆ ಪ್ರೀತಿ, ಬಯಕೆ, ಅಹಂಕಾರದ ಕ್ರಿಯಾಶೀಲ ರೂಪವಾಗಿರುತ್ತದೆ. ತಮೋಗುಣವೆಂದರೆ ಅಜ್ಞಾನ, ತಪ್ಪು ತಿಳುವಳಿಕೆ, ಆಲಸ್ಯದ ರೂಪವಾಗಿರುತ್ತದೆ. ಸಾತ್ವಿಕ ಗುಣಕ್ಕೆ ಮೋಕ್ಷವನ್ನು ಸೂಚಿಸುತ್ತಾರೆ. ರಜೋಗುಣಕ್ಕೆ ಪುನರ್ಜನ್ಮವನ್ನು ಸೂಚಿಸುತ್ತಾರೆ. ತಮೋಗುಣಕ್ಕೆ ಮನುಷ್ಯನಿಗಿಂತ ಕೆಳಮಟ್ಟದ ಜನ್ಮವೆತ್ತುತ್ತಾನೆ ಎಂದು ಜಾತಕ ಫಲ ಸಾರೋದ್ಧಾರ ಎಂಬ ಗ್ರಂಥದಲ್ಲಿ ವಿವರಿಸಲ್ಪಟ್ಟಿದೆ.